ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದ್ದು, ಜಲಮೂಲಗಳೆಲ್ಲ ಬತ್ತಿ ಹೋಗ್ತಾ ಇದ್ದು, ಕುಡಿಯೋ ನೀರಿಗೂ ಹಾಹಾಕಾರ ಎದುರಾಗುವ ಸಾಧ್ಯತೆ ಇದೆ. ಇದಕ್ಕೆ ನಾಡಿಗೆ ನೀರುಣಿಸುವ ಕೊಡಗು ಜಿಲ್ಲೆಯೇನೂ ಹೊರತಾಗಿಲ್ಲ. ಜಿಲ್ಲೆಯಲ್ಲೂ ಸರಿಯಾಗಿ ಮಳೆ ಬಾರದೆ ಸಮಸ್ಯೆ ಎದುರಾಗಿದೆ. ಇದೀಗ ಮಂಜಿನ ನಗರಿ ಮಡಿಕೇರಿಯಲ್ಲೂ ನೀರಿಗೆ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ. ಮಡಿಕೇರಿ ಹೊರವಲಯದ ಕುಂಡಾಮೇಸ್ತ್ರಿ ಹಾಗೂ ಕೂಟುಹೊಳೆಯಿಂದ ಪ್ರತಿನಿತ್ಯ 50,000 ಕ್ಯೂಸೆಕ್ ನೀರನ್ನು ಡಂಪ್ ಮಾಡಲಾಗುತ್ತೆ. ಇದರಲ್ಲಿ ಮಡಿಕೇರಿ ನಗರದ 23 ವಾರ್ಡ್ಗಳಿಗೆ ಒಂದು ದಿನಕ್ಕೆ ಪ್ರತಿನಿತ್ಯ 35ರಿಂದ 40 ಸಾವಿರ ಕ್ಯೂಸೆಕ್ ನೀರಿನ ಅವಶ್ಯಕತೆ ಇದೆ. ಇದೀಗ ಬಿಸಿಲಿನ ತಾಪಮಾನಕ್ಕೆ ಎರಡು ನೀರಿನ ಮೂಲದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿದ್ದು, 2 ದಿನಕ್ಕೊಮ್ಮೆ ನೀರು ಬಿಡಲು ನಗರಸಭೆ ಮುಂದಾಗಿದೆ. ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಸಾರ್ವಜನಿಕರು ಮಿತವಾಗಿ ನೀರನ್ನು ಬಳಸುವಂತೆ ಹಾಗೂ ನೀರನ್ನು ವ್ಯರ್ಥ ಮಾಡದಂತೆ ಮಡಿಕೇರಿ ನಗರಸಭೆ ಮನವಿ ಮಾಡಿದೆ. ಇಂದು ನೀರು ಕಡಿಮೆಯಾದ ಕೂಟುಹೊಳೆಗೆ ಮಡಿಕೇರಿ ನಗರಸಭಾ ಪೌರಾಯುಕ್ತರಾದ ವಿಜಯ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಆಗಿ ಸ್ವಲ್ಪ ಶೇಖರಣೆ ಆದ್ಮೇಲೆ ಬೇಕಾದ್ರೆ ಮಾಡ್ಕೊಂಡು
ಒಂದು ಮಳೆ ಆದ್ರೂ ಆಗೋದಿಲ್ಲ ಸರ್. ಒಂದು ಮಳೆ ಆದರೆ ಏನಾಗುತ್ತೆ ಗೊತ್ತಾ, ಈ ಹೀಟ್ಗೆ ಇದ್ದ ನೀರನ್ನು ಡ್ರೈ ಆಗ್ತದೆ, ಡ್ರೈ ಆಗಿಬಿಡುತ್ತೆ.
ಡ್ರೈ ಆಗುತ್ತೆ.
ಒಂದು 2-3 ಮಳೆ ಹೊಡಿಬೇಕು,
ಅಂದರೆ ಅಲ್ಲಲ್ಲ, ಒಂದೇ ಸರಿ ದಿನ ಬಿಟ್ಟು ದಿನನೋ ಒಂದೆರಡು ಮಳೆ ಮೂರು ಮಳೆ ಆಗಬೇಕು.
ಹೊಡೆದ್ರೆ ಕವರ್ ಆಗುತ್ತೆ.
ಕಂಟಿನ್ಯೂ ಮಳೆ ಹೊಡೆದಾಗ ಅದು.
ಬಟ್ ಈಗ ನಮಗೆ ಕುಂಡ ಮೇಸ್ತ್ರಿನೇ ಗಟ್ಟಿ.
ಹೌದು.
ಅಷ್ಟೇ. ಈಗ ಮಳೆ ಹುಯ್ಯೋವರೆಗೆ.
ಅದು ಕುಂಡ ಮೇಸ್ತ್ರಿಯಲ್ಲಿ ಬಂದು ನೋಡಿ ಅಷ್ಟು ಶುದ್ಧ ನೀರು ಕೊಡೋದು ನಾವು. ಕೂಟೊಳೆ ನೀರು ಇಲ್ಲಿ ನಿಂತ ನೀರು ನಾವು ತಕೊಂತ ಇಲ್ಲ ನಾವು.
ಗೊತ್ತಿಲ್ಲ, ಆದ್ರೂ ಅಲ್ಲಿ.
ಕೂಟೊಳೆ ಕುಂಡ ಮೇಸ್ತ್ರಿ ಬಂದ ನೀರೇ ಡೈರೆಕ್ಟ್ ಅಲ್ಲಿ ಪಂಪ್ ಮಾಡ್ತೀವಿ ನಾವು. ಅಲ್ಲಿ ಫಿಲ್ಟರ್
ಹೌದು. ಅಲ್ಲ, ಈಗ ನೀವು ಬಾವಿ ಸುತ್ತ ಇರೋದು ಅದು ಅಲ್ಲಿ ಬಂದಿರೋ ನೀರೇನೆ ಬಂದಿರೋದು ಬಿದ್ದಿರೋದು.
ನಮ್ಮ ಅದರಲ್ಲಿ ಉಕ್ಕಿ ಓವರ್ಫುಲ್ ಆಗಿ ನಾವು ಕರೆಂಟ್ ಏನೋ ಚಿಕ್ಕ ಪುಟ್ಟ ಬ್ಲಾಕ್
ನಲ್ಲಿ ಇರೋ ಅಂಥ ನೀರು ಸೋರ್ಸು ಇನ್ನೂ ಒಂದು ತಿಂಗಳಾದರೂ ನಮಗೇನು ಕೊಡ್ಬೋದು, ಏನು ತೊಂದರೆ ಇಲ್ಲ.
ಒಂದು ತಿಂಗಳಲ್ಲ, ಇನ್ನು 2 ತಿಂಗಳಾದರೂ ಕೊಡ್ಬೋದು ಸರ್. 2 ಟೈಮ್ ಕೊಡ್ಬೋದು.
ಮಡಿಕೇರಿ ನಗರಸಭಾ ವ್ಯಾಪ್ತಿನಲ್ಲಿ ಕುಡಿಯುವ ನೀರಿನ ವಿಚಾರದ ಬಗ್ಗೆ ಕಳೆದ ಒಂದು ಬೇಸಿಗೆ ಕಾಲಕ್ಕೆ ಅವಧಿಗೆ ಹೋಲಿಸ್ಕೊಂಡ್ರೆ ನಾವು ಪ್ರತಿದಿನ ನೀರನ್ನು ಕೊಡ್ತಾಯಿದ್ದೀವಿ. ಕಳೆದ ವರ್ಷ ನಾವು ಏಪ್ರಿಲ್ ತಿಂಗಳಲ್ಲೇ ಕೂಡ ದಿನ ಬಿಟ್ಟು ದಿನ ನೀರನ್ನು ಮಾಡಿದ್ವಿ. ಬಟ್ ಈ ವರ್ಷ ಮಳೆಯೂ ಕೂಡ ತುಂಬ ಕಡಿಮೆಯಾಗಿದೆ ಕಳೆದ ಸಾಲಿಗೆ ಹೋಲಿಸ್ಕೊಂಡ್ರೆ. ನಮಗೆ ಸೋರ್ಸ್ ಇರ್ತಕ್ಕಂಥದ್ದು ಕುಂಡಮೇಸ್ತ್ರಿ ಪಂಪ್ ಹೌಸಿಂದ, ಕುಂಡಮೇಸ್ತ್ರಿಯಿಂದ ನಾವು ಕೂಟುಹೊಳೆಗೆ ಲಿಫ್ಟ್ ಮಾಡಿ ಕೂಟುಹೊಳೆಯಿಂದ ಕೊಡ್ತಾಯಿದ್ವಿ. ತಮಗೆಲ್ಲ ಗೊತ್ತಿದ್ದಂಗೆ ಅದರ ಜೊತೆಗೆ ನಾವು ರೋಷನಾರ ಇರ್ಬೋದು, ಮತ್ತು ಕನ್ನಡ ಬಾನೆ, ಪಂಪಿನ ಕೆರೆ, ಈ ಥರ ಹಲವಾರು ಸ್ಥಳೀಯ ಕೆರೆಗಳ ಸೋರ್ಸಿಂದ ಆ ನೀರನ್ನು ಫಿಲ್ಟ್ರ್ ಮಾಡಿ ಇದ್ರ ಜೊತೆಗೆ ಸೇರಿಸಿ ನಾವು ಕೊಡ್ತಾಯಿದ್ವಿ. ಇವಾಗ ಪ್ರಸ್ತುತ ಏನಾಗಿದೆ, ರೋಷನಾರ ಇರ್ಬೋದು, ಕನ್ನಡ ಬಾನೆ ಇರ್ಬೋದು, ಎಲ್ಲ ಕೆರೆಗಳು ಕೂಡ ಸಂಪೂರ್ಣ ಬತ್ತಿ ಹೋಗಿದೆ, 0% ಬತ್ತಿ ಹೋಗಿದೆ. ಮತ್ತು ಈಗ ಕುಡಿಯೋ ನೀರಿಂದು ಕೂಡ ಬೇಸಿಗೆ ಕಾಲದಲ್ಲಿ ಮೋಟ್ರ್ ಎಫಿಷಿಯನ್ಸಿ ಕಡಿಮೆ ಇರ್ತದೆ. ಅದು ಹೀಟ್ಗೆ ಅದರ ಪಂಪಿನ ಕೆಪಾಸಿಟಿ ಕೂಡ ಕಡಿಮೆ ಆಗಿರುತ್ತೆ, ನೀರನ್ನು ಎತ್ತೋದು ಕೂಡ ಕಡಿಮೆ ಆಗಿರುತ್ತೆ. ಮತ್ತು ನಾವು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಪಂಪು ಮತ್ತು ಮೋಟಾರ್ಗಳನ್ನು ಒಂದು 4 ಅವರ್ ನಿಲ್ಲಿಸಿ, ಅಂದರೆ ಸ್ಟಾಪ್ ಕೊಟ್ಟು ಓಡಿಸ್ತೀವಿ. ಬಟ್ ಈಗ 1 ಅವರ್ ಮಾತ್ರ ನಿಲ್ಸೋಕ್ಕೆ ಸಾಧ್ಯ ಆಗ್ತಾಯಿದೆ. ಇದೆಲ್ಲ ನೋಡಿದಾಗ ನೀರಿನ ಬಳಕೆ ಕೂಡ ಬೇಸಿಗೆ ಕಾಲದಲ್ಲಿ ಯಾವಾಗಲೂ ಹೆಚ್ಚಾಗುತ್ತೆ. ಮತ್ತು ಬೇಸಿಗೆ ಕಾಲದಲ್ಲಿ ಮಡಿಕೇರಿ ಒಂದು ಪ್ರವಾಸಿ ತಾಣ ಮತ್ತು ಟೂರಿಸಮ್ ಪ್ಲೇಸ್ ಆಗಿರೋದ್ರಿಂದ ವೀಕೆಂಡು ಮತ್ತು ರಜಾ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಪಾಪ್ಯುಲೇಷನ್ಗೆ 2 ಪಟ್ಟು ಜನ ಬರ್ತಾರೆ. ಅವರೆಲ್ಲರಿಗೂ ಕೂಡ ನೀರನ್ನು ಕೊಡಬೇಕು. ಹಾಗಾಗಿ ಕೇಂದ್ರ ಸರ್ಕಾರದ ನಾರ್ಮ್ಸ್ ಪ್ರಕಾರ ಒಬ್ಬ ವ್ಯಕ್ತಿಗೆ 135 LPCDನ ಪ್ರತಿದಿನ ಕೊಡಬೇಕು. ಆ ಲೆಕ್ಕ ಆದರೆ ನಮ್ಮ ಟೌನ್ಗೆ 6 MLD ನೀರನ್ನು ನಾವು ಕೊಡ್ತಾಯಿದ್ದೀವಿ.
ಕೊಟ್ಟರೆ
ಈಗ ನಾವು ನಿನ್ನೆಯಿಂದ ಮಾತ್ರ 3/5/2024ರಂದು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ವಿಪತ್ತು ನಿರ್ವಹಣಾ ಸಭೆಯಲ್ಲಿ ಕುಡಿಯುವ ನೀರಿನ ಬಗ್ಗೆ ಎಲ್ಲ ಪ್ರಸ್ತಾಪ ಆಗಿ ಕುಡಿಯೋ ನೀರದ್ದು ಈ ಥರ ಸಮಸ್ಯೆ ಏನಿಲ್ಲ, ಆದರೆ ನೀರು ಕಡಿಮೆ ಆಗಿದೆ.
ಈ ಥರ ಎಲ್ಲ.
ಸಮಂಜಸವಾಗಿ ಕೊಡಬೇಕು ಅಂತಂದರೆ ನಾವು ದಿನ ಬಿಟ್ಟು ದಿನ ವಾರ್ಡ್ಗಳನ್ನು ವಿಂಗಡಣೆ ಮಾಡ್ಕೊಂಡು ಕೊಟ್ಟರೆ ಸೂಕ್ತ ಅಂತೇಳಿ ನಾವು ಅಭಿಪ್ರಾಯ ವ್ಯಕ್ತಪಡಿಸಿದ್ವಿ. ಅದಕ್ಕೆ ಸಭೆಯಲ್ಲಿ ಕಳೆದ ವರ್ಷ ಯಾವ ಥರ ಮಾಡಿದ್ರಿ ಅಂತೇಳಿ ಅದರ ಅಭಿಪ್ರಾಯವನ್ನು ಕೂಡ ತೆಗೆದುಕೊಂಡ್ರು. ಕಳೆದ ವರ್ಷ ನಾವು ಏಪ್ರಿಲ್ 16ನೇ ತಾರೀಕೆ ಕೂಡ ದಿನ ಬಿಟ್ಟು ದಿನ ನೀರನ್ನು ಕೊಡ್ತಾ ಇದ್ದೀವಿ ಅಂತೇಳಿ ಅಭಿಪ್ರಾಯ ಕೊಟ್ಟಾಗ, ಆಯಿತು, ಆಗಿದ್ದರೆ ದಿನ ಬಿಟ್ಟು ದಿನಾನ ಸಂಪೂರ್ಣವಾಗಿ ನೀರು ಕೊಡಿ, ಕುಡಿಯೋ ನೀರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಆ ಸಭೆಯಲ್ಲಿ ತೀರ್ಮಾನ ಆಯಿತು. ಸಭೆಯಲ್ಲಿ ಸೂಚನೆ ಕೊಟ್ಟ ಮೇಲೆ ನಾವು ಆ ಸಭೆಯ ತೀರ್ಮಾನದಂತೆ ನಿನ್ನೆಯಿಂದ 12 ವಾರ್ಡ್ಗಳಿಗೆ ಒಂದು ದಿನ, ಇನ್ನು ಉಳಿದಂಥ 11 ವಾರ್ಡ್ಗಳಿಗೆ ಒಂದು ದಿನ ಈ ಥರ ನೀರನ್ನು ಕೊಡ್ತಾಯಿದ್ದೀವಿ. ಒಟ್ಟಾರೆ ಮಡಿಕೇರಿ ನಗರದ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ತಮ್ಮ ಮುಖಾಂತರ ಕುಡಿಯೋ ನೀರನ್ನು ಯಾವುದೇ ಕಾರಣಕ್ಕೂ ನೀವು ಇದಕ್ಕೆ ವ್ಯತ್ಯಯವಾಗಿ ಬಳಸಬೇಡಿ. ಅಂದರೆ ಕಾರ್ ತೊಳೆಯೋದು, ಸ್ಕೂಟ್ರ್ ತೊಳೆಯೋದು, ಮನೆ ತೊಳಿತಕ್ಕಂಥದ್ದು ಇಂಥದಕ್ಕೆಲ್ಲ ಬಳಸಬೇಡಿ. ಹೂ ತೋಟಗಳಿಗೆ ನೀರು ಹರಿಸ್ತಕ್ಕಂಥದ್ದು ಮಾಡಬೇಡಿ.